ಮುದ್ರಾ ಮುದ್ರಾ ಯಾರು ಬೇಕಾದ್ರೆ ಮಾಡ್ಬೋದು, ಎಲ್ಲಿ ಬೇಕಾದ್ರೆ ಮಾಡ್ಬೋದು, ಹೇಗೆ ಬೇಕಾದ್ರೆ ಮಾಡ್ಬೋದು ಅಂತ ಎಷ್ಟೊಂದು ಜನರ ತಲೆಯಲ್ಲಿದೆ. ಆಯುರ್ವೇದದಿಂದ ಸೈಡ್ ಎಫೆಕ್ಟ್ ಇಲ್ಲ, ಮುದ್ರಾದಿಂದ ಸೈಡ್ ಎಫೆಕ್ಟ್ ಇಲ್ಲ, ಯೋಗದಿಂದ ಸೈಡ್ ಎಫೆಕ್ಟ್ ಇಲ್ಲ, Panchakarma ದಿಂದ ಸೈಡ್ ಎಫೆಕ್ಟ್ ಇಲ್ಲ. But let me tell you that it is wrong. ತಪ್ಪು ತಪ್ಪಾಗಿ ಮಾಡಿದರೆ ಖಂಡಿತವಾಗಿ ಸೈಡ್ ಎಫೆಕ್ಟ್ಗಳು ಇದೆ. ಮನ ಬಂದಂತೆ ಮಾಡಿದರೆ ಅದರಿಂದ ಕೂಡ ತೊಂದರೆಗಳು ಇದೆ. ಹೇಗೆ ಈಗ ಒಂದು ಚಾಕು ನಿಮ್ಮ ಕೈಯಲ್ಲಿದ್ದರೆ ಚಾಕುನಿಂದ ನಿಮ್ಮ ಕಿಚನಲ್ಲಿ ಶೆಫ್ ಕೈಗೆ ಅದು ಸಿಕ್ಕಿದ್ರೆ ಒಳ್ಳೆ ರುಚಿ ರುಚಿಯಾದ ಅಡಿಗೆ ನಿಮ್ಮ ಕೈ ಸಿಗತ್ತೆ ಆ ವೆಜಿಟೇಬಲ್ಸಿಂದ. ಅದೇ ಆ ಒಂದು ಚಾಕು ಅನ್ನೋದು ಒಬ್ಬ ಕಳ್ಳನ ಕೈ ಸಿಕ್ಕಿದ್ರೆ ನಿಮ್ಮದೇ ಜೇಬಿ ಕತ್ರಿ ಹಾಕ್ಬೋದು, ನಿಮ್ಮ ಕುತ್ ನಿಮ್ಮ ಕುತ್ತಿಗೆಗೆ ಅದು ಚಾಕು ಬೀಳ್ಬೋದು ಅಲ್ವಾ? ಯಾಕಂದರೆ ಚಾಕು ಸೇಮೆ, ಆದರೆ ಅದು ಯಾರ ಕೈಯಲ್ಲಿ ಹೇಗೆ ಬಳಕೆ ಆಗ್ತಿದೆ ಅನ್ನೋದು ವ್ಯತ್ಯಾಸ ಆಗೋದು. ಹಾಗೇನೆ ಈ ಮುದ್ರಾ, ಯೋಗ, Ayurveda, Panchakarma ಎಲ್ಲದೂ ಕೂಡ. ಸೊ ಇದು ಯಾವ ರೀತಿಯಲ್ಲಿ ನಿಮ್ಮ ಮೇಲೆ ಪ್ರಯೋಗ ಆಗ್ತಿದೆ ಅನ್ನೋದ್ರ ಮೇಲೆ ಅದರಿಂದ ಇಫೆಕ್ಟ್ ಆಗತ್ತಾ ಸೈಡ್ ಇಫೆಕ್ಟ್ ಆಗತ್ತಾ ಅನ್ನೋದು ಡಿಸೈಡ್ ಆಗತ್ತೆ. ಸೊ ಅದು ಒಬ್ಬ ಕಳ್ಳನ ಕೈಯಲ್ಲಿದ್ದರೆ ಕತ್ತು ಕುಯ್ಬೋದು, ವೈದ್ಯನ ಕೈಯಲ್ಲಿದ್ದರೆ ನಿಮಗೊಂದು ಮದ್ದು ಸಿಗ್ಬೋದು. ಹಾಗೆಯೇ ಮುದ್ರೆಗಳಲ್ಲಿ ಕೂಡ ಎಷ್ಟೊಂದು ಮುದ್ರೆಗಳು. ಮುದ್ರೆ ಬಗ್ಗೆ ಇನ್ನೂ ಸ್ಪೆಸಿಫಿಕಲಿ ಹೇಳುವಾಗ ಮೊನ್ನೆ ವೈದ್ಯ ಇವರು ಪುರೋಹಿತರು ಕೂಡ ದೈವ ವ್ಯಾಪಾಶ್ರಯ ಚಿಕಿತ್ಸೆ ನಂತರ ಪೂಜೆ ನಂತರದಲ್ಲಿ ಭಾಷಣ ಮಾಡುವಾಗ ಹೇಳ್ತಾ ಇದ್ರು, ಇಲ್ಲಿ ಅಸ್ಪೃಶ್ಯ ಅನ್ನುವಂಥ ಮಾತು ಬಂದಾಗ ಇದು ಕೇವಲ ಜಾತಿ ಜಾತಿಗೆ ಅಷ್ಟೇ ಅಲ್ಲ, ಮನುಷ್ಯ ಮನುಷ್ಯನಿಗಂತ ಅಷ್ಟೇ ಅಲ್ಲ, ನಮ್ಮ ವೇದಗಳಲ್ಲಿ ಅಥವಾ ಅವರಿಗೆ ಇರುವಂಥ ಈ ವೈದಿಕ ಪರಂಪರೆಯಲ್ಲಿ ಕೂಡ ಅಸ್ಪೃಶ್ಯ ಅನ್ನುವಂಥ ಮಾತು ಬಂದಾಗ ಏನು ಹೇಳುತ್ತೆ, ನಿನ್ನನ್ನು ನೀನು ಸುಮ್ಮ ಸುಮ್ಮನೆ ಮುಟ್ಕೋಬಾರ್ದು ಅಂತ. ಅವರೊಂದು ಶ್ಲೋಕದ ರೆಫರೆನ್ಸು ಕೊಟ್ಟರು. ಈ ಒಂದು ಶ್ಲೋಕ ಏನು ಹೇಳುತ್ತಂದ್ರೆ, ಇಲ್ಲಿ ಅಸ್ಪೃಶ್ಯ ಅಂತ ಬೇರೆಯವ್ರನ್ನ ನೀ ಮುಟ್ಟು ಮುಟ್ಟಬೇಡ ಅನ್ನೋದು ಸೆಕೆಂಡರಿ, ನಿನ್ನನ್ನೇ ನೀನು ವಿನಾಕಾರಣ ಅಗತ್ಯ ಇಲ್ಲದೆ ಮುಟ್ಕೊಳ್ಬಾರ್ದು ಅಂತ ಒಂದು ರೆಫರೆನ್ಸ್ ಹೇಳುತ್ತೆ. ಹಾಗೆ ಅಂದರೆ ಯಾಕೆ ಮುಟ್ಕೋಬಾರ್ದು? Because ಪ್ರತಿ ಒಂದು ಮೂಮೆಂಟ್ಸ್, ಈಗ ನಾವಿಲ್ಲಿ ಏನು ಮಾಡ್ತಾ ಇರ್ತೀವಿ, ಉದಾಹರಣೆಗೆ ಮುದ್ರಾ ಅನ್ನುವಂಥದ್ದೇನು ಒಂದು ಹೊಸ್ತು ನಮಗೆ ಗೊತ್ತಿಲ್ಲದೆ ಇರೋ ಸೈನ್ಸ್ ಅಲ್ಲ. ಈಗ ಸದ್ಯಕ್ಕೆ ಹಂಗೆ ಆಗಿದೆ, ಯಾಕಂದರೆ ಅದನ್ನ ನಾವು ಎಕ್ಸ್ಕ್ಲೂಸಿವ್ಲಿ ಪ್ರಾಕ್ಟೀಸ್ ಮಾಡಿಲ್ಲ. ಬಟ್ ನೀವೇ ಒಮ್ಮೆ ನೋಡಿ, ನಿಮಗೆ ಗೊತ್ತಿಲ್ಲದೆ ಒಂದು ಚಿಕ್ಕ ಮಗುವಿನಿಂದನೂ ಮುದ್ರಾ ಪ್ರಾಕ್ಟೀಸ್ ಅನ್ನೋದು ಮಗುವಿಗೆ ಗೊತ್ತಿಲ್ಲದೆ ಬರೋದು ಅಂತಂದರೆ, ಈವನ್ ಮೆಡಿಕಲ್ ಸೈನ್ಸ್ ಕೂಡ ಅದನ್ನ ಹೇಳುತ್ತೆ. ಮಗುವನ್ನು ಅಬ್ಸರ್ವ್ ಮಾಡಿ, ಪೀಡಿಯಾಟ್ರಿಷಿಯನ್ಸು ಎಷ್ಟೊಂದು ಜನ ಈಗ ಫೇಮಸ್ ಪೀಡಿಯಾಟ್ರಿಷಿಯನ್ಸ್ ಎಲ್ಲ ಹೇಳೋದೇನಂತಂದರೆ, ಮಗು ಅಳ್ತಾ ಇರುವಾಗ ಮಗುವಿನ ಕೈ ನೋಡಿ, ಮಗು ಹಿಂಗೆ ಮಾಡ್ಕೊಂಡು ಅಳ್ತಿದೆ ಅಂದರೆ ಅದಕ್ಕೆ ಹಸಿವೆ ಆಗಿದೆ ಅಂತ ಅರ್ಥ, ಮಗು ಕೈ ತೆಗೆದು ಅಳ್ತಿದೆ ಅಂತಂದರೆ ಅದಕ್ಕೆ ಏನೋ ಬೇರೆ ಕಾರಣ ಇರಬಹುದು ಅಂತ. ಬಟ್ ಹೆಚ್ಚಿನ ಸತಿ ಮಗು ಅಳುವಾಗ ಹಿಂಗೆ ಮಾಡಿ ಅಳ್ತಾ ಇರುತ್ತೆ ಅಂದರೆ ಅದಕ್ಕೆ ಹಸಿವೆ ಆದಾಗ ಅದರ ಕೈ ಹೀಗಿರುತ್ತೆ, ಆರಾಮದಲ್ಲಿ ಮಲಗಿದಾಗ ಕೈ ಹೀಗಿರುತ್ತೆ. ಸೊ ಇದು ಕೂಡ ನೋಡಿ ಒಂದು ಮುದ್ರೆಯ ಆಯಾಮವೇ ಇದು, ನಮಗೆ ಗೊತ್ತಿಲ್ಲದೆ ಆಗುವಂಥದ್ದು. ಹಾಗೇನೆ ನಾವೀಗ ಆಪ್ರೇಷನ್ ಥಿಯೇಟ್ರ್ ಎದುರುಗಡೆ ಕಾಯ್ತಾ ಇರ್ತೀವಿ, ಯಾರದೋ ಒಬ್ರದ್ದು ನಮಗೆ ಹತ್ತಿರದವ್ರದ್ದು ಆಪ್ರೇಷನ್ ಆಗ್ತಾ ಇರುತ್ತೆ, ನೀವು ಫುಲ್ ಟೆನ್ಷನಲ್ಲಿ ಇರ್ತೀರ, ನೀವು ಕೈ ಕೈ ಹಿಸುಕಿದನು ಅಂತೆಲ್ಲ ನಾವು ಓದಿರ್ತೀವಿ ಪಾಠಗಳಲ್ಲೆಲ್ಲ. ನಾವು ಆಗ ಅಯ್ಯೋ ಏನಾಗತ್ತೋ ಏನಾಗತ್ತೋ ಏನಾಗ ಏನು ಮಾಡ್ತಿದ್ದೀವಿ, ನಮಗೆ ಗೊತ್ತಿಲ್ಲದೆ ನಾವಿಲ್ಲಿ ಮುದ್ರೆಯನ್ನೇ ಮಾಡ್ತಾ ಇರೋದು, ಓಡಾಡ್ತಿರ್ತೀವಿ, ಕೈ ಕೈ ಹಿಸ್ಕೋತಿರ್ತೀವಿ. Because ಇದು ಕೂಡ ಅಷ್ಟೇ, ಇಲ್ಲಿ ಮುದ್ರೆ ಕಾನ್ಸೆಪ್ಟಲ್ಲಿ ಕೂಡ ಏನು ಹೇಳ್ತಾರೆ, ನಿಮ್ಮ ಈ ಒಳಗಡೆ ಈ ಭಾಗ ಏನಿದೆ ಇದು ನಿಮ್ಮ ಅಂಗಾಂಗಗಳಿಗೆ ರಿಲೇಟೆಡ್, ಹಾಗೆ ಈ ಹಿಂಭಾಗ ಇದೆಯಲ್ಲ ಇದು ನಿಮ್ಮ ನರ್ವಸ್ ಸಿಸ್ಟಮಿಗೆ, ನಿಮ್ಮ ಮಿದುಳು ಮತ್ತು ನರಗಳಿಗೆ ಸಂಬಂಧಪಟ್ಟದ್ದು. ಸೊ ಯಾವಾಗ ನಮ್ಮ ತಲೆ ತುಂಬ ಬ್ಲಾಕ್ ಆಗಿರುತ್ತೆ, ಏನು ಮಾಡೋದಂತ ಗೊತ್ತಿರಲ್ಲ, ಅಥವಾ ಇಂಟರ್ವ್ಯೂಲ್ಲಿ ಕೂತಿರ್ತೀವಿ, ನಮ್ಗೇನು ಆನ್ಸರ್ ಕೊಡೋದಂತ ಗೊತ್ತಿರಲ್ಲ, ನಾವಾಗ ಅಯ್ಯೋ ಏನು ಹೇಳಲಿ ಏನು ಹೇಳಲಿ ಅಂತ ನಮಗೆ ಗೊತ್ತಿಲ್ಲದೆ, ಇದು ನಿಮ್ಗೆ ಯಾರೂ ಹೇಳ್ಕೊಟ್ಟಿರಲ್ಲ, ಈ ಭಾಗ ನಿಮ್ಮ ನರ್ವಸ್ ಸಿಸ್ಟಮನ್ನು ಆ್ಯಕ್ಟಿವೇಟ್ ಮಾಡುತ್ತೆ, ಹಿಂಗೆ ಮಾಡೋದ್ರಿಂದ ನಿಮ್ಮ ಮಿದುಳು ಆ್ಯಕ್ಟಿವ್ ಆಗುತ್ತೆ ಅಂತ ನಿಮ್ಗೆ ಯಾರೂ ಪಾಠ ಮಾಡಿರ್ಬೇಕಂತಿಲ್ಲ, ನಿಮಗೇನೆ ಗೊತ್ತಿಲ್ಲದೆ ಅಯ್ಯೋ ಶಿವ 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 ಅಂತ ಈಗ ನಾವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿರ್ತೀವಿ. Because ಈ ಒಂದು ಮೂಮೆಂಟಿಂದ ಏನಾಗುತ್ತೆ, ನಿಮ್ಮ ಸ್ಪೈನ್ ಅಥವಾ ಬ್ರೈನ್ ರಿಲೇಟೆಡ್ ಎಲ್ಲ ವಿಷಯಗಳಿಗೆ ಸ್ವಲ್ಪ ಒಂದು ಸ್ಟಿಮ್ಯುಲೇಷನ್ ಸಿಗತ್ತೆ ಅದರಿಂದ ಅಂತ. ಹಾಗೇನೆ ಈಗ ನೋಡಿ, ಫೈಟಿಂಗ್ ಮಾಡೋವಾಗೆಲ್ಲ ಮೂವಿಗಳಲ್ಲಿ ನೋಡಿರ್ಬೋದು, ಝೂಮ್ ಹಾಕಿ ತೋರಿಸ್ತಾರೆ. ಮೊದಲು ಕಳ್ಳ ಏನು ಅದು ವಿಲನ್ ಏನೇನೋ ಹೇಳ್ತಿರ್ತಾನೆ, ಇವನಿಗೆ ಕೋಪ ಬರುತ್ತೆ, ಕೋಪ ಬಂದ್ಮೇಲೆ ಮೊದಲು ಮುಷ್ಟಿ ಕಟ್ತಾನೆ, ಹಾಂ ಹಿಂಗೆ ಮುಷ್ಟಿ ಕಟ್ಟೋದು ತೋರಿಸ್ತಾರೆ ವಿತ್ ಎಲ್ಲ ಮ್ಯೂಸಿಕ್, ಆಮೇಲೆ ತೆಗೆದು ಗುದ್ದುತ್ತಾನೆ. ಸೊ ಮುಷ್ಟಿ ಮುದ್ರಾ ಅನ್ನುವಂಥದ್ದು ಕೂಡ ಮುದ್ರಾ ಕಾನ್ಸೆಪ್ಟಲ್ಲೇ ಬರುವಂಥದ್ದು. ಅದೇನು ಹೇಳುತ್ತೆ ಅಂದರೆ, ಮುಷ್ಟಿ ಮುದ್ರಾವನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಈ ಮುಷ್ಟಿ ಮುದ್ರಾ ಅನ್ನೋಂಥದ್ದು ನಿಮ್ಮ ಇಮೋಷನ್ಸ್ಗಳನ್ನ ಸಪ್ರೆಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಈಗ ನಾವು ಯಾವತ್ತೂ ಯಾವುದನ್ನು ಸಪ್ರೆಸ್ ಮಾಡಬಾರ್ದು, ಹೌದು, ಬಟ್ ಕೆಲವೊಮ್ಮೆ ಏನಾಗುತ್ತೆ, ಸಾಮಾಜಿಕ ಕಟ್ಟುಪಾಡುಗಳಿಗೋ ಅಥವಾ ನಾವಿರುವಂಥ ಜಾಗದ ಮರ್ಯಾದೆಗಾಗಿಯೋ ನಾವು ಕೆಲವೊಂದಿಷ್ಟು ವಿಷಯಗಳನ್ನ ಸಪ್ರೆಸ್ ಮಾಡಬೇಕಾಗತ್ತೆ. ಆ್ಯಂಡ್ ಆ ಸಪ್ರೆಸ್ ಮಾಡುವಂಥ ಸನ್ನಿವೇಶಗಳಲ್ಲಿ ಈ ಮುದ್ರಾ ಏನು ಹೇಳುತ್ತೆ ಅಂತಂದರೆ, ನೀವು ಮುಷ್ಟಿ ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡಬೇಕು. ಮುಷ್ಟಿ ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮಗೆ ಆ ಕ್ಷಣಕ್ಕೆ ಏನು ನೀವು ಎಕ್ಸ್ಪ್ರೆಸ್ ಮಾಡಬೇಕಂತ ಅಂದ್ಕೊಂಡಿದ್ದೀರಾ ಅದನ್ನು ಸಪ್ರೆಸ್ ಮಾಡೋದಕ್ಕೆ ಸಹಾಯ ಆಗತ್ತೆ ಅಂತ. ಸೊ ಹೀಗೆ ನಮಗೆ ಗೊತ್ತಿಲ್ಲದೆ ನಾವು ಎಷ್ಟೋ ಮುದ್ರೆಗಳನ್ನು ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ, ಆಯಿತಾ? ನಮ್ಮ ದಿನನಿತ್ಯದಲ್ಲೂ ಪ್ರಾಕ್ಟೀಸ್ ಮಾಡ್ತಿರ್ತೀವಿ. ಯಾರನ್ನೋ ನೋಡ್ದಾಗ ಈಗ ನಮಸ್ಕಾರ ಅನ್ನೋದು, ನಮಸ್ಕಾರ ಅಗೇನ್ ಒಂದು ಮುದ್ರಾ. ಇಲ್ಲಿ ನಮಸ್ಕಾರ ಯಾರಿಗೆ ಮಾಡೋದು ನಾವು? ಯಾರಿಂದ ನಾವು ಏನನ್ನಾದರೂ ಪಡ್ಕೊಳ್ಬೇಕು ಅಂತಿದ್ದೀವೋ, ಯಾರಿಂದ ಅವರ ಒಂದು ಔರಾದ ಒಂದು ಪಾಲನ್ನು ನಾವು ತೆಗೆದುಕೊಳ್ಬೇಕಂತಿದ್ದೇವೋ ಅವರಿಗೋಸ್ಕರ ನಮಸ್ಕಾರ ಮಾಡೋದು. ಅಥವಾ ಇವನ್ ಹೇಗೆ ಹೇಳ್ತಾರೆ, ಈಗ ಯಾರು ಸಿಕ್ಕಿದ್ರು ಈಗ ಅತಿಥಿ ದೇವೋಭವ, ಮಾತೃದೇವೋಭವ, ಪಿತೃದೇವ, ಇಲ್ಲಿ ಆ ವ್ಯಕ್ತಿ ಅನ್ನೋಕ್ಕಿಂತ ಆ ವ್ಯಕ್ತಿಯ ಒಳಗಿರುವ ಪರಮಾತ್ಮನ ಅಂಶನಿಗೆ ಅಂಶಕ್ಕೆ ನಾವು ನಮಸ್ಕಾರ ಮಾಡೋದು ಅಂತ. ಯಾಕೆ ನಮಸ್ಕಾರ ಮಾಡಬೇಕು? Because ನಮಸ್ಕಾರ ಮುದ್ರೆ ಅನ್ನುವಂಥದ್ದು ಒಂದು ಆ್ಯಂಟನ ಥರ ವರ್ಕ್ ಆಗುತ್ತೆ. ಸೊ ನೀವು ಒಬ್ಬ ವ್ಯಕ್ತಿಯ ಎದುರು ನಿಂತವ್ರಿಗೆ ನಮಸ್ಕಾರ ಅಂತ ಮಾಡಿದಾಗ ಆ ವ್ಯಕ್ತಿಯ ಒಂದು ಶಕ್ತಿ ಏನಿರುತ್ತೆ, ಆ ಶಕ್ತಿಯ ಒಂದು ಭಾಗವನ್ನು ನೀವು ಪಡ್ಕೊಳ್ಳಿಕ್ಕೆ ಇಲ್ಲೊಂದು ಆ್ಯಂಟೆನಾ ಕನೆಕ್ಷನ್ ಸಿಕ್ಕದಂಗೆ ಆಗುತ್ತೆ. ಒಂದು ಟವರ್ ಸಿಕ್ಕದಂಗೆ, ಮೊಬೈಲ್ ಟವರ್ ಸಿಕ್ಕದಂಗೆ ಇದೊಂದು ಟವರ್ ಥರ ಕೆಲಸ ಮಾಡುತ್ತೆ. ನಿಮಗೆ ಆ ಒಂದು ಎನರ್ಜಿಯನ್ನು ಪಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ಹಾಗಾಗಿ ನಮಸ್ಕಾರ ಮಾಡೋದು. ಇನ್ಫ್ಯಾಕ್ಟ್ ನಮಸ್ಕಾರ ಅನ್ನೋದು ಈಗ ಎದುರುಗಡೆ ಇದ್ದವ್ರಿಗೆ ಗೌರವ, ಓ ಅವರು ಅವ್ರಿಗೆ ಖುಷಿ ಆಗತ್ತೆ ಅಂತಲ್ಲ. ನೀವು ನಮಸ್ಕಾರ ಮಾಡಿದ್ರೆ ನಿಮಗೆ ಅವರ ಅವರೊಳಗಿರುವ ಪರಮಾತ್ಮನ ಅಂಶದಿಂದ ಒಂದು ಪಾಲನ್ನು ತೆಗೆದುಕೊಳ್ಳಿಕ್ಕೆ ಈಸಿ ಆಗತ್ತೆ. ಹಾಗಾಗಿ ನೀವು ನಮಸ್ಕಾರ ಮಾಡಬೇಕು. ಅದಕ್ಕಾಗಿ ಯಾವತ್ತೂ ಹೇಳೋದು, ನಮಸ್ಕಾರ ಮಾಡೋದ್ರಿಂದ ಅವ್ರು ದೊಡ್ಡವರು ಸಣ್ಣವರು ಅನ್ನೋಕ್ಕಿಂತ ನೀವಂತೂ ಖಂಡಿತ ತುಂಬ ಬೆನಿಫಿಟ್ಸನ್ನು ಪಡಿತೀರ. ಅದೇ ಅರ್ಹತೆ ಇಲ್ದಿದ್ದವರಿಗೆ ನಮಸ್ಕಾರ ಮಾಡಿದಾಗ ಅದು ಕೂಡ ನಿಮಗೆ ಉಲ್ಟಾ ಆಗೋ ಸಾಧ್ಯತೆ ಇರುತ್ತೆ. ಸೊ ಮುದ್ರಾ ಅನ್ನೋಂಥದ್ದನ್ನು ತುಂಬಾ ಕೇರ್ಫುಲ್ಲಾಗಿ ಮಾಡಬೇಕು. ಅನಗತ್ಯವಾಗಿ ಹೆಂಗೆಂಗೋ ಯಾವ್ಯಾವುದೋ ನಿಮ್ಮ ಮನಸ್ಸಿಗೆ ಬಂದ ಹಂಗೆ ಮಾಡೋದ್ರಿಂದ ಅದರಿಂದನೂ ಹೊಸ ಸಮಸ್ಯೆಗಳು ಉತ್ಪತ್ತಿ ಆಗುತ್ತೆ. ಎಷ್ಟೊಂದು ಸತಿ ನಾನು ನೋಡಿದ್ದೀನಿ, ಕೆಲವೊಬ್ಬರು ವೆಯ್ಟ್ ಲಾಸ್ ಆಗಬೇಕಂತ ಒಂದಿಷ್ಟು ಮುದ್ರಾ ಸ್ಟಾರ್ಟ್ ಮಾಡಿ <clears throat> ನಂತರ ಎಲ್ಲಿಯ ತನಕ ಅಂತಂದರೆ ಮೂವತ್ತು ಕೆ ಜಿ ಮೂವತ್ತೆರಡು ಕೆ ಜಿ ತನಕ ಇಳಿದು ಹೋಗೋಷ್ಟು. ಆಮೇಲೆ ಈಗ ಏನು ತಿಂದರು ಎಂತ ಮಾಡಿದರು ವೇಟೇಗೆ ಏನಾಗಲ್ಲ, ಅದೊಂದು ಎಲ್ಲ ಮುದ್ರಾ ಮಾಡಿ ಮಾಡಿ ವೇಟ್ಲೇನೋ ಲಾಸ್ ಮಾಡ್ಕೊಬಿಟ್ಟೆ, ಇವಾಗ ವೇಟ್ ಗೇನೇ ಆಗ್ತಾ ಇಲ್ಲ, ನನ್ನ ಮೆಟಬಾಲಿಸಮ್ ಪೂರ್ತಿ ಹಾಳಾಗೋಯ್ತು, ಥೈರಾಯ್ಡ್ ಪ್ರಾಬ್ಲಮ್ ಶುರುವಾಯಿತು, ಬಿ ಇದು ಡಯಾಬಿಟಿಸ್ ಕೂಡ ಶುರುವಾಯಿತು, ಎಲ್ಲ ಸೇರಿ ಒಟ್ರಾಶಿ ನನಗೆ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ನಮ್ಮ ಮನೇಲೆಲ್ಲ ಬೈತಿದ್ದಾರೆ, ನೀವು ಮುದ್ರಾ ಮಾಡಿ ಮಾಡಿನೇ ನಿಂಗೆ ಹಿಂಗಾಯ್ತು ಅಂತ. ಅಲ್ಲಿ ಮುದ್ರಾ ಮಾಡಿ ಮಾಡಿ ಹೀಗಾಯ್ತು ಅನ್ನೋಕ್ಕಿಂತ ಮುದ್ರಾ ತಪ್ಪಾಗಿ ಮಾಡಿ ಮಾಡಿ ಹೀಗಾಯ್ತು ಅಂತ. ಎಷ್ಟೊಂದು ಸತಿ ಕನ್ಸಲ್ಟೇಷನಲ್ಲಿ ನಾನೇ ಅವರು ಮಾಡ್ತಾ ಇರುವಂಥ ಮುದ್ರೆ ಸ್ಟಾಪ್ ಮಾಡಿಸಿದ್ದು ಇದೆ. ನೀವು ಒಂದಿಷ್ಟು ಲಿಸ್ಟ್ ಹೇಳಿರ್ತಾರೆ, ಇವ್ರು ಈಗೆಲ್ಲ ಜ್ಯೂಸ್ ಲಿಸ್ಟ್ ಹೇಳಿದ್ರಲ್ಲ ಹಾಗೇನೆ ಆ ಜ್ಯೂಸ್ ಲಿಸ್ಟ್ ಕೇಳಿನೇ ನಂಗೆ ಜೀರ್ಣ ಆಯಿತು. ಹಾಗೇನೆ ಅವು ಮುದ್ರಾ ಲಿಸ್ಟ್ ಕೇಳಿದಾಗ ನನಗೆ ಆ ಮುದ್ರಾ ಲಿಸ್ಟ್ ಕೇಳಿನೇ ಇದು ಮಾಡ್ತೀನಿ ಇದು ಮಾಡ್ತೀನಿ ಇಷ್ಟು ಮುದ್ರಾ ಇಷ್ಟು ಇಷ್ಟೊಂದು ಮುದ್ರಾ ಒಂದು ದಿನದಲ್ಲಿ ನೀವು ಮಾಡ್ತಿದ್ದೀರಾ ಅಂದರೆ ಫಸ್ಟ್ ಮಾಡೋದೇನಂತಂದರೆ ಅದೆಲ್ಲ ಸ್ಟಾಪ್ ಮಾಡಿ ಯಾವ್ದಾದ್ರು ಒಂದು ಸಿಲೆಕ್ಟಿವ್ ಮುದ್ರಾ ಕೊಟ್ಟು ಅದಿಷ್ಟನ್ನು ಬೇರೆ ಬೇರೆ ಸಮಯದಲ್ಲಿ ಮಾಡೋ ಮೊದ್ ಬದಲು ಇದು ಒಂದೇ ಮುದ್ರೆಯನ್ನು ರೆಗ್ಯುಲರ್ ಆಗಿ ಹೆಚ್ಚಿನ ಸಮಯ ಮಾಡಿ ಅಂತ ಅಲ್ಲಿಗೆ ಕರೆಕ್ಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಆ್ಯಂಡ್ ಅಲ್ಲಿಗೆ ಎಷ್ಟೋ ಬೆಟರ್ ಆಗ್ತಾ ಬರುತ್ತೆ ಸಿಂಪ್ಟಮ್ಸ್ಗಳು. ಸೊ ಮುದ್ರೆ ಅನ್ನೋದು ಕೂಡ ಪ್ರಿಸ್ಕ್ರಿಪ್ಷನ್ ನಂತರವೇ ಮಾಡೋದು ತುಂಬ ತುಂಬ ಒಳ್ಳೆಯದು. ನಿಮ್ಮ ನಿಮ್ಮ ಪ್ರಕೃತಿ, ನಿಮ್ಮ ಆಹಾರ ವಿಹಾರ ರೂಟೀನ್ ಹೇಗಿರುತ್ತೆ, ಸ್ಟ್ರೆಸ್ ಎಷ್ಟಿದೆ, ನಿದ್ದೆ ಎಷ್ಟಿದೆ, ಜೊತೆಯಲ್ಲಿ ನಿಮ್ಮ ಸೀಸನ್ ಯಾವುದು, ನೀವು ಕೇಳ್ತಾ ಇರುವಂಥ ಸೀಸನ್ ಯಾವುದು, ಅದೆಲ್ಲದು ಮ್ಯಾಟರ್ ಆಗುತ್ತೆ. ಹಾಗಾಗಿ ಮುದ್ರಾ ಕೂಡ ತಪ್ಪು ತಪ್ಪಾಗಿ ಮಾಡಿದ್ರೆ ಪ್ರಾಬ್ಲಮ್ ಇದೆ, ತಪ್ಪು ತಪ್ಪಾಗಿ ಮಾಡಬಾರ್ದು, ಗೈಡೆನ್ಸ್ ಇಲ್ಲದೆ ಮಾಡಬಾರ್ದು.